Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇವತ್ತಿನ ದಿನ ಪ್ರಧಾನಮಂತ್ರಿ ಜಲಜೀವನ ಆಯೋಜನೆ ಅಡಿ ಎಂ ಗೊಲ್ಲಹಳ್ಳಿ ಹೆಬ್ಬಣಿ ಪಂಚಾಯತಿಗೆ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಂ ಗೊಲ್ಲಹಳ್ಳಿಯಲ್ಲಿ ಮನೆ ಮನೆಗೂ ನೀರು ಸೌಲಭ್ಯ ಮಾಡಿಕೊಡುವ ಉದ್ದೇಶದಿಂದ ಏನು ಪ್ರಧಾನಮಂತ್ರಿಯವರ ಆಯೋಜನೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರು ಮಂಜಣ್ಣವರ ನೇತೃತ್ವದಲ್ಲಿ ಮತ್ತು ನಮ್ಮ ತಾಲೂಕಿನ JDS ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಹಿತೈಷಿಗಳು ಶ್ಯಾಮೇಗೌಡನ್ನವರು, ಸತ್ಯಣ್ಣವರು, ಪ್ರತಾಪ್ ಅವರು, ಬಾಬಣ್ಣವರು, ಎಲ್ಲ ಇಲ್ಲಿ ಆಗಮಿಸಿದ ನಮ್ಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳಿಗೂ ವಂದಿಸುತ್ತಾ, ಏನು ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ರಲ್ಲಿ ಮುಖ್ಯವಾದದ್ದು ಅಂದರೆ ಗಾಳಿ, ನೀರು. ಈ ನೀರಿನ ಸೌಲಭ್ಯವನ್ನು ದೇಶಾದ್ಯಂತ ಮನೆ ಮನೆಗೂ ಕೂಡ ಈ ಸೌಲಭ್ಯವನ್ನು ಒದಗಿಸ್ತಾ ಇರೋದು ಮೊಟ್ಟ ಮೊದಲಿಗೆ ಪ್ರಧಾನಮಂತ್ರಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ. ಅದೇ ಥರ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಕಡೆ ಸಾಗ್ತಾ ಇರುವ ಮೇಯ್ನು ಮುಖ್ಯ ಉದ್ದೇಶಗಳು ಏನು ಅಂದರೆ, 224 ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರ ಏನು ಅಂತ ತೋರಿಸ್ತೀವಿ ಅಂತ ಏನು ಮಾತು ಕೊಟ್ಟಿದ್ರು ನಮ್ಮ ಶಾಸಕರು, ನಮ್ಮ ನಾಗರಾಜಣ್ಣವರು, ಅದೇ ಥರ ಇವತ್ತಿನ ದಿನ ವಿಧಾನಸಭೆಯಲ್ಲಿ ಕೂಡ ಒಂದು ಮುಲ್ಬಾಗ್ಲ ಹಳ್ಳಿ, ಒಂದು ಹಳ್ಳಿ ಹೆಸರು ದೇವರಾಯ ಸಮುದ್ರ ಆಗಿರ್ಬೋದು, ನಂಗ್ಲಿ ಆಗ್ಬೋದು, ಮುಲ್ಬಾಗ್ಲ ಹೆಸರು ಎತ್ತಿದಾಗ ನಮ್ಗೆಲ್ಲೋ ಒಂದ್ ಕಡೆ ಪ್ರೀತಿ ಹುಟ್ಟುತ್ತೆ, ಅದು ಉತ್ಸಾಹ ಬರುತ್ತೆ. ಅಂಥದ್ದು ಈಗ ಸೆಷನ್ಸ್ ಅಲ್ಲಿ ಯಾವಾಗಲೂ ನಮ್ಮ ಮುಲ್ಬಾಗಲ್ ಬಗ್ಗೆ ಮಾತಾಡಿ ಮುಲ್ಬಾಗಲ್ ಅಭಿವೃದ್ಧಿಗೆ ಸಾಕ್ತಾ ಇರೋದಕ್ಕೆ ನಮ್ಮ ಶಾಸಕರು ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ನಮ್ಮ ನಾಗರಾಜಣ್ಣವರ ನೇತೃತ್ವದಲ್ಲಿ ಶ್ಯಾಮೇಗೌಡರನ್ನು ನಮ್ಮ ತಾಲೂಕು JDS ಎಲ್ಲ ನಾಯಕರ ಒಂದು ನೇತೃತ್ವದಲ್ಲಿ ತಾಲೂಕು ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ಹೇಳುತ್ತಾ, ಇಲ್ಲಿಗೆ ಆಗಮಿಸತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಪಂಚಾಯಿತಿಯ ನಾಯಕರುಗಳಿಗೂ ತಾಲೂಕಿನ ನಾಯಕರುಗಳಿಗೂ ವಂದಿಸುತ್ತಾ, ನನಗೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.